Hi friends, ನಾನಿವತ್ತು ಬ್ರೇಕ್ಫಾಸ್ಟಿಗೆ ಅಂತೇಳಿ ಮಸಾಲೆ ದೋಸೆ ಮಾಡ್ಕೊಂಡಿದ್ದೆ. ಅದ್ರ ಜೊತೆಲಿ ಕೆಂಪು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಸಹ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಕೆಂಪು ಚಟ್ನಿ ರೆಸಿಪಿ ಮತ್ತು ಆಲೂಗಡ್ಡೆ ಪಲ್ಯ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋ ಅನ್ನಿಸ್ತು. ರೆಸಿಪಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ. ಯಾರಾದರೂ ಟ್ರೈ ಮಾಡಿರ್ಬೋದೇನೋ ಈ ಥರ, ನನಗನ್ನಿಸ್ತು ಇದನ್ನು ಸಹ ಶೇರ್ ಮಾಡ್ಕೊಳ್ಳುವ ನಿಮ್ಮ ಜೊತೆಲಿ ಅಂತೇಳಿ. ಖಂಡಿತ ಟ್ರೈ ಮಾಡಿ. ಕೆಂಪು ಚಟ್ನಿ ತುಂಬ ಒಳ್ಳೆಯದಾಗ್ತದೆ ಮಸಾಲೆ ದೋಸೆಗೆ. ಆ ದೋಸೆ ಕ್ರಿಸ್ಪಿಯಾಗಿರುವಾಗ ಈ ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ, ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಮಾಡಿದರೆ ಸೂಪರಾಗಿರ್ತದೆ. ಒಂದು ನಾಲ್ಕು ದೋಸೆ ಆದರೂ ತಿನ್ಬೋದೇನೋ. ನೋಡಿ, ನಾನಿಲ್ಲಿ ಕಡಾಯಿ ಇಟ್ಕೊಂಡಿದ್ದೇನೆ. ಕಡಾಯಿಯಲ್ಲಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಹೇಳುವಾಗ ಇದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಒಂದೊಂದು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಕರಿ ಲೀವ್ಸ್ ಸಹ ಇದಕ್ಕೆ ಹಾಕ್ಕೊಳ್ತೇನೆ. ನಾನಿಲ್ಲಿ ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೇನೆ ಒಂದು ಸೈಡಲ್ಲಿ. ನೀವು ಕುಕ್ಕರಲ್ಲಿ ಸಹ ಡೈರೆಕ್ಟಾಗಿ ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ಕರಿ ಲೀವ್ಸ್ ನೋಡಿ ಹಾಕ್ಕೊಂಡೆ ನಾನು. ನಾನಿಲ್ಲಿ ಹೀಗೇ ಪಾತ್ರೆಯಲ್ಲಿ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೇನೆ, ಕಟ್ ಮಾಡಿ ಹಾಕಿ. ಬೇಗ ಬೇಯ್ತದಲ್ಲ ಆಲೂಗಡ್ಡೆ, ಅಷ್ಟೇನು ಲೇಟ್ ಆಗೋದಿಲ್ಲ. ಇದಕ್ಕೆ ನೀರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ನಾನಿಲ್ಲಿ ನಾಲ್ಕು ಮೀಡಿಯಮ್ ಸೈಜ್ ನೀರುಳ್ಳಿ ತೊಗೊಂಡಿದ್ದೇನೆ. ನಾನು ಯಾವಾಗಲೂ ಸಹ ಆಲೂಗಡ್ಡೆ ಬಾಜಿಗೆ ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕ್ತೇನೆ. ಒಬ್ಬೊಬ್ಬರು ಆಲೂಗಡ್ಡೆ ಜಾಸ್ತಿ ಹಾಕ್ಕೊಳ್ತಾರೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಆಲೂಗಡ್ಡೆ ಜಾಸ್ತಿ ಹಾಕಿದರೆ. ಸ್ವಲ್ಪ ನೀರುಳ್ಳಿಯೇ ಜಾಸ್ತಿ ಹಾಕ್ಕೊಳ್ಳೋದು ನಾನು. ಆಲೂಗಡ್ಡೆ ಅದರ ಅರ್ಧದಷ್ಟು ಆಲೂಗಡ್ಡೆ ನಾನಿಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ನಾಲ್ಕು ನೀರುಳ್ಳಿ ತೊಗೊಂಡ್ರೆ ಎರಡು ಆಲೂಗಡ್ಡೆ ತೊಗೊಂಡಿದ್ದೇನೆ. ನನಗೆ ಇದು ಮಸಾಲೆ ದೋಸೆಗೆಲ್ಲ ಸ್ವಲ್ಪ ನೀರುಳ್ಳಿ ಜಾ ಜಾಸ್ತಿ ಇದ್ದರೆ ಬಾಜಿಗೆ ಅದು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಒಬ್ಬರಿಗೆ ಆಲೂಗಡ್ಡೆ ಸ್ವಲ್ಪ ಪೀಸಸ್ ಎಲ್ಲ ಜಾಸ್ತಿ ಇದ್ದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ನೀವು ಸಮ ಪ್ರಮಾಣದಲ್ಲಿ ಸಹ ಹಾಕ್ಕೊಳ್ಬೋದು, ಅಥವಾ ಹೀಗೆ ಜಾಸ್ತಿ ಮತ್ತು ಕಮ್ಮಿ ಸಹ ಹಾಗೆ ಸಹ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನಿಲ್ಲಿ ಗ್ರೀನ್ ಚಿಲ್ಲಿ ಮತ್ತು ಶುಂಠಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ನೀವು ಶುಂಠಿ ಜೊತೆಯಲ್ಲಿ ಬೆಳ್ಳುಳ್ಳಿ ಸಹ ಹಾಕ್ಕೊಳ್ಬೋದು, ಅವರು ಬೆಳ್ಳುಳ್ಳಿ ಸಹ ಹಾಕ್ತಾರೆ. ಹಾಗೆಯೇ ಅದ್ರ ಜೊತೆ ನಾನು ಉಪ್ಪು ಸಹ ಹಾಕ್ಕೊಂಡಿದ್ದೇನೆ ಇಲ್ಲಿ, ಸ್ವಲ್ಪ ಬೇಗ ಫ್ರೈ ಆಗ್ತದೆ ಅಂತೇಳಿ. ಮತ್ತು ಸ್ವಲ್ಪ ಹಿಂಗು ಸಹ ನೀವು ಇಲ್ಲಿ ಹಾಕ್ಕೊಳ್ಬೋದು. ಇಲ್ಲಿ ನಾನೀಗ ಟರ್ಮರಿಕ್ ಪೌಡರ್ ಆ್ಯಡ್ ಮಾಡಿದ್ದೇನೆ. ಸ್ವಲ್ಪ ಇದು ಫ್ರೈ ಆಗಲಿ. ನಾನಿಲ್ಲಿ ಆಲೂಗಡ್ಡೆದು ಸಿಪ್ಪೆ ಸಹ ತೆಗೆದು ಇದು ಮಾಡಿ ಪೀಸಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದೀಗ ಸ್ವಲ್ಪ ಫ್ರೈ ಆಗಲಿ. ಯಾಕಂತ ಹೇಳಿ ತುಂಬ ಸ್ಮೂತಾಗಿ ಸಹ ಇದನ್ನು ನಾವು ಫ್ರೈ ಮಾಡಬೇಕಂತೇನಿಲ್ಲ, ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಇದ್ದರೆ ಸಹ ಒಳ್ಳೆಯದಾಗ್ತದೆ ಆಲೂಗಡ್ಡೆ ಬಾಜಿಗೆ. ಇದು ಮಸಾಲೆ ದೋಸೆಗೆ ಅಂತಲೇ ಮಾಡ್ತಾರಲ್ವ, ಇದೇ ಥರ ನೀವು ಪೂರಿಗೆ ಸಹ ಮಾಡ್ಕೊಳ್ಬೋದು, ಚಪಾತಿಗೆ ಸಹ ಮಾಡ್ಕೊಳ್ಬೋದು. ಆಮೇಲೆ ಇದು ಉದ್ದಿನ ದೋಸೆ ಮಾಡ್ತೇವಲ್ಲ, ದಪ್ಪ ದೋಸೆ, ಅದಕ್ಕೆ ಸಹ ಒಳ್ಳೆಯದಾಗ್ತದೆ. ನೋಡಿ, ನಾನಿಲ್ಲಿ ಆಲೂಗಡ್ಡೆ ಸಹ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ, ಪೀಸಸ್ ಮಾಡಿ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೀವು ಚಂದ ಮಾಡಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಸಹ ಹಾಕ್ಕೊಳ್ಬೋದು. ನಾನು ಪಿಚಿ ಪಿಚಿ ಆಗ್ತದೆ ಅಂತೇಳಿ ಹಾಗೆ ಹಾಕಲಿಲ್ಲ, ಈ ಥರ ಮಾಡಿ ಹಾಕಿದ್ದೇನೆ.
ಅಂದರೆ ಒಬ್ಬರಿಗೆ ಆಲೂಗಡ್ಡೆ ತಿನ್ನಲಿಕ್ಕೆ ಸಿಕ್ಕಿದರೆ ಒಳ್ಳೆಯದಾಗ್ತದಲ್ಲ, ಅದಕ್ಕೆ ಈ ಥರ ಮಾಡಿದ್ದೇನೆ. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡಿದ್ದು ಸಹ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ ವೀಡಿಯೋಸು, ಖಂಡಿತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದು ಸಹ ನಿಮಗೆ ಐದು ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು, ಪಟಾಫಟ್ ಅಂತೇಳಿ ಕುಕ್ಕರಲ್ಲಿ ಆಗ್ತದಲ್ಲ. ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ಇದನ್ನು ನಾನು ಇಲ್ಲಿ ಪುನಃ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಅಂದರೆ ಉಪ್ಪೆಲ್ಲ ಕರೆಕ್ಟಾಗಿ ಆಲೂಗಡ್ಡೆಗೆ ತಾಗಲಿ ಅಂತೇಳಿ. ನೀವು ಇದನ್ನೇ ನೀವು ಡೈರೆಕ್ಟ್ ಕುಕ್ಕರಲ್ಲಿ ಸಹ ಮಾಡ್ಕೊಳ್ಬೋದು ಅಂತ ಆವಾಗಲೇ ಒಂದು ಸಲ ಹೇಳಿದೆ. ಇದು ಬಾಜಿ ಸಹ ರೆಡಿ ಆಯಿತು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಳ್ಬೋದು. ನೋಡಿ, ಕೆಂಪು ಚಟ್ನಿಗೆ ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ ಸ್ವಲ್ಪ, ಮತ್ತು ನೀರುಳ್ಳಿ ಒಂದು ಅರ್ಧ ಪೀಸ್ ನೀರುಳ್ಳಿ ಹಾಕಿದ್ದೇನೆ, ಸ್ವಲ್ಪ ಹುಳಿ. ಆಮೇಲೆ ಮೆಣಸನ್ನು ನಾನಿಲ್ಲಿ ತೊಳೆದು ಹಾಕ್ತಾ ಇದ್ದೇನೆ. ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ರ ಇದು ಹೊಯ್ಗೆ ಎಲ್ಲ ಇರ್ತದಲ್ಲ, ಹಾಗಾಗಿ ಮೆಣಸು ತೊಳೆದು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಸಹ ಹಾಕಿ ನಾನಿಲ್ಲಿ ನೋಡಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ ಕಲ್ಲರ್ ಎಷ್ಟು ಚೆಂದ ಬಂದಿದೆ ನೋಡಿ. ಈಗ ಚಟ್ನಿ ಸಹ ರೆಡಿ ಆಯಿತು, ಬಾಜಿ ಸಹ ರೆಡಿ ಆಯಿತು. ನಾನಿಲ್ಲಿ ದೋಸೆ ಸಹ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ದೋಸೆದು ರೆಸಿಪಿ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ ತುಂಬ ಸಲ. ಯಾರಿಗಾದರೂ ಪುನಃ ಬೇಕಂತ ಹೇಳಿದರೆ ಖಂಡಿತ ನಾನು ಶೇರ್ ಮಾಡ್ಕೊಳ್ತೇನೆ ಇನ್ನೊಮ್ಮೆ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂತ ಹೇಳಿದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಖಂಡಿತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ ರೆಸಿಪಿದು. ನಾನಿಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ನೀವು ತುಪ್ಪ ಸಹ ಹಾಕ್ಕೊಳ್ಬೋದು, ಸ್ವಲ್ಪ ಬೆಣ್ಣೆ ಸಹ ಹಾಕ್ಕೊಳ್ಬೋದು, ಸೂಪರಾಗಿರ್ತದೆ. ಹಾಗೆ ಚಟ್ನಿ ಸಹ ನಾನಿಲ್ಲಿ ಸ್ವಲ್ಪ ಹಾಕ್ತಾ ಇದ್ದೇನೆ ಲೈಟಾಗಿ. ನಿಮಗೆ ಜಾಸ್ತಿ ಬೇಕಂತ ಹೇಳಿದರೆ ಜಾಸ್ತಿ ಚಟ್ನಿಯನ್ನು ಹಾಕಿ ಇದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ನಾನು ಲೈಟಾಗಿ ಅಂದರೆ ಖಾರ ಆಗ್ಬೋದೇನೋ ಅಂತೇಳಿ, ಅಂದರೆ ಇದ್ರ ಜೊತೆಲಿ ಆಲೂಗಡ್ಡೆ ಪಲ್ಯ ಸಹ ಇರ್ತದೆ ಮತ್ತು ಚಟ್ನಿ ಸಹ ಇರ್ತದಲ್ಲ, ಹಾಗಾಗಿ ನಾನು ಸ್ವಲ್ಪ ಲೈಟಾಗಿ ಹಾಕಿದ್ದೇನೆ. ಜಾಸ್ತಿ ಬೇಕಂತ ಹೇಳಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು, ಅಷ್ಟು ತುಂಬ ಒಳ್ಳೆಯದಾಗ್ತದೆ ಆವಾಗಲೇ. ನೀವು ಚಟ್ನಿ ಹಾಕಿದ ಮೇಲೆ ಸ್ವಲ್ಪ ತುಪ್ಪ, ಲೈಟಾಗಿ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾ ಉಂಟಲ್ಲ. ಬಿಸಿ ಬಿಸಿ ಇರುವಾಗಲೇ ಮಸಾಲೆ ದೋಸೆ ತಿಂತಾ ಇರಬೇಕಲ್ವ, ಅದು ತಿಂದದ್ದು ಗೊತ್ತಾಗ್ಲಿಕ್ಕೇ ಇಲ್ಲ ಮಕ್ಕಳಿಗೆ ಸಹ. ನೋಡಿ, ಆಲೂಗಡ್ಡೆ ಪಲ್ಯ ನಾನಿಲ್ಲಿ ಮಿಡ್ಲಲ್ಲಿ ಹಾಕಿದ್ದೇನೆ. ನೀವು ಯಾವ ಶೇಪಲ್ಲಿ ಸಹ ಬೇಕಾದರೆ ಇದನ್ನು ಫೋಲ್ಡ್ ಮಾಡ್ಬೋದು. ಮಸಾಲೆ ದೋಸೆ ಹೋಟೆಲಲ್ಲಿ ಕೊಡೋ ಸ್ಟೈಲಲ್ಲಿ ಸಹ ತುಂಬ ಒಳ್ಳೆಯದಾಗ್ತದೆ. ಖಂಡಿತ ನೀವು ಕೆಂಪು ಚಟ್ನಿ ಎಲ್ಲ ಟ್ರೈ ಮಾಡಿ. ಅದು ದೋಸೆ ಬಿಸಿ ಆಗ್ತಾ ಇರುವಾಗ ಚಟ್ನಿ ಸಹ ಇದಾಗ್ತದಲ್ಲ, ಅದು ಬೆಳ್ಳುಳ್ಳಿ ಈರುಳ್ಳಿದೆಲ್ಲ ಸ್ಮೆಲ್ಲು ತುಂಬ ಚೆಂದ ಬರ್ತದೆ. ಪರಿಮಳ, ಸ್ಮೆಲ್ ಅಂತೇಳಿ ಪರಿಮಳ ತುಂಬ ಚೆಂದ ಬರ್ತದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಇನ್ನೊಂದು ದೋಸೆ ಸಹ ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ವಿಡಿಯೋ ಹೇಗಿತ್ತು ಅಂತೇಳಿ. ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ಇದೇ ಥರ ಕೆಂಪು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಸಾಲೆ ದೋಸೆಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you.